ಮಾಸ್ತಿ ಕನ್ನಡದ ಆಸ್ತಿ. ನೋಡಿ, ಅರ್ಥಪೂರ್ಣವಾಗಿ ಇವತ್ತು ಜ್ಞಾನಪೀಠ ಪ್ರಶಸ್ತಿಯನ್ನ ತಗೊಂಡಿರ್ತಕ್ಕಂಥ ಒಂದು ಪುಣ್ಯ ಭೂಮಿ ಇದು ಈ ಕರ್ನಾಟಕ ರಾಜ್ಯದಲ್ಲಿ. ಅಂಥ ಜಾಗದಲ್ಲಿ 2 ವರ್ಷ ಆದಮೇಲೆ, ಯಾಕಂದ್ರೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಶುರು ಆದಾಗ ಅದು ಶುರು ಮಾತ್ರ ಆಗ್ತದೆ, ಕೆಲವು ಸತಿ ಫಿನಿಶ್ ಆಗಲ್ಲ. ಅದೇನಾದ್ರು ಫಿನಿಶ್ ಆಗ್ಬೇಕಂದ್ರೆ ಅದನ್ನ ನಮ್ಮ ನಂಜೇಗೌಡರು ಅಂತವ್ರು ಇದ್ದಾಗ, ಓಸಾಟ್ ಅಂತವ್ರು ಇದ್ದಾಗ ಇದಾಗತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ 2023 6ನೇ ತಾರೀಕು Mister Janardhan and all the team, and we wish you all the best for that, and we believe also. ಏನೋ ಅವರೆಲ್ಲ ಯಾವುದೋ ರಾಜ್ಯದಲ್ಲಿ ಹುಟ್ಟಿ ಶಿಕ್ಷಣವನ್ನು ಮೈಸೂರಲ್ಲಿ ಪಡೆದು ಎಲ್ಲೋ ಒಂದು ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಆ ಪರಿಜ್ಞಾನ ಇದೆಯಲ್ಲ, ಅಂಥವ್ರಿಗೆ ನಾವು ಯಾವತ್ತೂ ಕೂಡ ಗೌರವ ಕೊಡಬೇಕಾಗ್ತದೆ. ನಾನು ಹೆಚ್ಚು ಉದ್ದಕ್ಕೆ ಭಾಷಣ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಗೋವಿಂದರಾಜ್ ಅವರು, ಅನಿಲ್ ಅವರು ಪರ್ಮಿಷನ್ ತಗೊಂಡು ನಾವು ಯಾರು ಮಾತಾಡಲ್ಲ, ತುಂಬ ಲೇಟ್ ಆಗಿದೆ. ಮಕ್ಕಳು ಯಾವಾಗಲೂ ಅಷ್ಟೇ, ನಮ್ಮ ಶಾಲೆಯಲ್ಲೆಲ್ಲ ಕರೆಕ್ಟಾಗಿ 12 ಗಂಟೆ ಒಳಗೆ ಊಟ ಮುಗಿಸಿ ಮತ್ತೆ ಪಾಠಕ್ಕೆ ಹೋಗ್ಬಿಡ್ಬೇಕು. ಆದರೆ ಅನಿವಾರ್ಯವಾಗಿ ಇವತ್ತು ಇಂಥ ಕಾರ್ಯಕ್ರಮದಲ್ಲಿ ಅದು ತೊಂದರೆ ಆಗಿರ್ಬೋದು, ಅದು ಕ್ಷಮೆಯನ್ನು ಕೂಡ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಮಾತು ಮುಗ್ಸೋಕ್ಕಿಂತ ಮುಂಚೆ ಶಿಕ್ಷಣ ಸಚಿವನಾಗಿ ನಾನು 2 ವರ್ಷದ 2 ತಿಂಗಳು ಆಗ್ತಾ ಬಂತು ಹೆಚ್ಚು ಕಮ್ಮಿ. ಮಾನ್ಯ ಸಿದ್ದರಾಮಯ್ಯ ಅವರು ಅದೇನು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು, ಯಾಕೆ ಇಡೀ ರಾಜ್ಯದಲ್ಲಿ the biggest
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
Ministry in our government, which holds about 38 to 40% of government staff, is my department. And highest problems also are there, but ಒಂದು I have maintained, I have managed, and it is over a period of time. It is not for which, you know, which has been developed today, and with all your help and your team like this, lot of other people also are helping. ನಾ ಹೇಳ್ತಾ ಇರೋದು, ನಮ್ಮ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಸಮಸ್ಯೆ ಇರ್ತಕ್ಕಂಥ ಇಲಾಖೆ ಯಾವ್ದಾದ್ರು ಇದ್ರೆ ಅದು ಶಿಕ್ಷಣ ಇಲಾಖೆ. ಯಾರನ್ನಾರು ರಾಜಕಾರಣ ಒಳಗೆ ಹಾಳು ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಶಿಕ್ಷಣ ಸಚಿವರು ಮಾತ್ರ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ಹಾಳಾಗ್ಬಿಡ್ತಾರೆ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಆದ್ರೆ ಇವತ್ತು ಹಂಗಲ್ಲ. ನಾನು ಎಲ್ಲಿವರೆಗೂ ನಂಬ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ದೇವಸ್ಥಾನದ ಗಂಟೆ ಹೊಡಿತದೋ ಪ್ರಸಾದ ನಿಮಗೆ ಸಿಕ್ಕಿದೆಯೋ ಅನ್ನೋ ಗೊತ್ತಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಪಕ್ಷ ಏನು ಇವತ್ತು ಶಾಲೆಯ ಗಂಟೆ ಹೊಡೆದು ಅದೇ ಟೈಮಿಗೆ ಮಕ್ಕಳಿಗೆ ಏನಾದ್ರು ಶಿಕ್ಷಣವನ್ನು ಕೊಡಿ, ನಮಗೆ ಅದು ದೇವರ ಪ್ರಸಾದ ಕೊಟ್ಟೆ ಕೊಡ್ತಾನೆ ಅಂತೇಳಿ ಈ ವಿಶ್ವಾಸದಿಂದ ಇವತ್ತು ನಾನು ಇವತ್ತು ಇಲಾಖೆಯನ್ನ ನಡೆಸ್ಕೊಂಡು ಬಂದಿದ್ದು. ಸಾಕಷ್ಟು ಬದಲಾವಣೆಯನ್ನ ನಾನು ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ PUC first year ಯಾರಿದ್ದಾರೆ ಇಲ್ಲಿ ಮಕ್ಕಳು? ಫಸ್ಟ್ ಇಯರ್ PUC ಅವರು 10ನೇ ಕ್ಲಾಸ್ ಮೊನ್ನೆ ಎಕ್ಸಾಮ್ ಎಲ್ಲ ಪಾಸ್ ಮಾಡ್ಕೊಂಡು ಬಂದ್ರಿ, ಹೌದಾ?
ಹೌದಾ? ಕರೆಕ್ಟ್. ಕೆಲವರೆಲ್ಲ ಸೆಕೆಂಡ್ ಅಟೆಂಪ್ಟ್ ಅಲ್ಲೂ ಮಾಡಿರ್ಬೋದು, ಹೌದಾ? ಸ್ವಲ್ಪ ಇದ್ದಾರೆ ಯಾರೋ ಒಂದಿಷ್ಟು ಜನರು. ನಾನು ಏನಾದ್ರು ಇಲ್ಲ ಅಂದಿದ್ರೆ, ನಂಜೇಗೌಡ್ರೆ, ಎರಡನೇ ಎಕ್ಸಾಮ್ ಮಾಡಲೇ ಇಲ್ಲ ಅಂದಿದ್ರೆ ಎಸ್ ಸರ್ ಅಂತಾನೆ ಇರಲಿಲ್ಲ. ಅವ್ರು ಫೇಲ್ ಆಗ 10ನೇ ಕ್ಲಾಸಲ್ಲಿ ಇರೋರು. ನಮ್ಮ ಮಕ್ಕಳು ಫೇಲ್ ಆಗಬಾರ್ದು. ಇವತ್ತೇನಾದ್ರು ನಮ್ಮ ಮಕ್ಕಳು ಫೇಲ್ ಆದ್ರೆ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ತಂದೆ ತಾಯಿಯವರಿಂದ ಹಿಡಿದು ಈ ಸಚಿವನು ಕೂಡ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಯಾವತ್ತೂ ಮಕ್ಕಳು ತಪ್ಪು ಮಾಡೋದಿಲ್ಲ, ನಮ್ಮ ವ್ಯವಸ್ಥೆಯಲ್ಲಿ ತಪ್ಪಾಗ್ತದೆ. ಅದಕ್ಕೆ ಇಂಥವರ ಸಹಕಾರವನ್ನು ತಗೊಳ್ಬೇಕಾಗತ್ತೆ, ಅದನ್ನ ಚರ್ಚೆ ಮಾಡಬೇಕಾಗತ್ತೆ, ಅವರಿಗೆ ಸಹಕಾರವನ್ನು ಮಾಡಬೇಕು. ಯಾಕೆಂದ್ರೆ ನಾವೇನೇ ಮಾಡಿದ್ರು ನಾವೆಲ್ಲ ರಾಜಕಾರಣಿಗಳು ಜಾತಿ ಧರ್ಮ ಎಲ್ಲದ್ರ ಮೇಲೂ ರಾಜಕಾರಣ ಮಾಡ್ತೀವಿ. ನಮ್ಮನ್ನೆಲ್ಲ ರಿಪೇರಿ ಮಾಡ್ತಕ್ಕಂಥ ಶಕ್ತಿ ಅದು ವಿದ್ಯಾಭ್ಯಾಸಕ್ಕೆ ಮಾತ್ರ ಇದೆ. ಈ ದೇಶದ ಭವಿಷ್ಯವಾಗಿರ್ತಕ್ಕಂಥ ಈ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಅದು ಅನ್ಯಾಯ ಆಗ್ಬಾರ್ದು. ಅನಿವಾರ್ಯವಾಗಿ ಅದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ನಾವೇನು ಮಾಡೋಕ್ಕಾಗಲ್ಲ. ಅದು ಬದಲಾವಣೆ ಆಗಬೇಕಂತ ಹೇಳಿದ್ರೆ ನಾವು ಭಾಷಣ ಮಾಡಿ ನೀವು ಕೇಳ್ಕೊಂಡು ಚಪ್ಪಾಳೆ ಹೊಡೆದ್ರೆ ಆಗೋದಿಲ್ಲ. ಈ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ನೋಡಿ, ಜಾತಿಗೆ ಒಂದು ಬ್ಯಾರಿಯರ್ ಇರ್ತದೆ, ಭಾಷೆಗೆ ಒಂದು ಬ್ಯಾರಿಯರ್ ಇರ್ತದೆ, ರಾಜ್ಯಕ್ಕೆ, ಧರ್ಮಕ್ಕೆ, ದೇಶಕ್ಕಿರ್ತದೆ. ಆದ್ರೆ ಶಿಕ್ಷಣಕ್ಕೆ ಬ್ಯಾರಿಯರ್ ಇಲ್ಲ ಅಂತ ಹೇಳಿದ್ರೆ ಉದಾಹರಣೆ ಲಿಂಡಾ ಮತ್ತೆ ಜನಾರ್ದನ್ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಚಿಂತನೆ ಅದನ್ನೆಲ್ಲದು ಮೀರಿ ಇಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅವರಿಗೆ ಶಿಕ್ಷಣಕ್ಕೆ ಎಷ್ಟು ಒತ್ತನ್ನ ಕೊಡ್ತಾರೆ ಅಂತ ಹೇಳಿ. ನಾನು ಶಿಕ್ಷಣ ಸಚಿವನಾಗಿ ನನ್ನ ಮೇಲೂ ವಿಶ್ವಾಸವನ್ನು ಇಟ್ಟು, ಯಾಕೆಂದ್ರೆ ನಾವು ಶಿಕ್ಷಣ ಕೊಡೋದ್ರ ಜೊತೆಗೆ ನಾವು ಪೌಷ್ಟಿಕತೆಯನ್ನು ನೋಡ್ತಕ್ಕಂಥದ್ದು ಬಹಳ ಜವಾಬ್ದಾರಿಯನ್ನು. Mister Janardhan, Azim Premji Foundation they have invested 1,591 crores only for giving egg and banana for our children. Every day we give 57 lakh eggs or banana for our children with the help of, we also give for 2 days, 4 days Azim Premji Foundation is giving. I think this is the first time in the country. ಇಡೀ ದೇಶದಾಗೆ 1,591 ಕೋಟಿಯನ್ನ ಇವತ್ತು ಅಜೀಂ ಪ್ರೇಮ್ಜಿ ಅನ್ನೋರು ಅವರು CSR fund ಅಲ್ಲ, ಅವ್ರು ದುಡಿದಿರ್ತಕ್ಕಂಥ ಬೆವರು ಸುರಿಸಿ ದುಡಿದಿರ್ತಕ್ಕಂಥ ಹಣದಲ್ಲಿ ಇವತ್ತು ನಮ್ಮ ರಾಜ್ಯದ ಮಕ್ಕಳು ಬರೀ ಶಿಕ್ಷಣ ಅಲ್ಲ, ಪೌಷ್ಟಿಕತೆಗೂ ಆಗಬೇಕು ಅಂತಕ್ಕಂಥದ್ದನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಅಜೀಂ ಪ್ರೇಮ್ಜಿ ಅವ್ರಿಗೂ ಕೂಡ ನಾವು ಚಪ್ಪಾಳೆ ಮೂಲಕ ಅವರಿಗೆ ಗೌರವನ ಕೊಡಬೇಕಾಗತ್ತೆ. ನಾವು ಮನೇಲಿ ಕೆಲವು ಸತಿ ಆಗೋದಿಲ್ಲ, ಬಡತನ ಅನಿವಾರ್ಯವಾಗಿ ಬಂದ್ಬಿಡ್ತದೆ, ಯಾರೋ ಅರ್ಜಿ ಹಾಕಿನ್ ಬರಲ್ಲ, ನಾವಿಂತಹ ಸಾಹುಕಾರ ಇದರಲ್ಲೇ ಹುಟ್ಟಬೇಕು ಹಂಗೆ ಅಂತ. ತಂದೆ ತಾಯಿಗೆ ಮಕ್ಕಳು ಹುಟ್ಟಾಗ ಅಲ್ಲಿ ಬಡತನ ಇರ್ಬೋದು, ಇಲ್ಲ ಹಿರಿಮೆ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆ ಬಡತನವನ್ನ ನೀಗಿಸ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ನಾವು ಗ್ಯಾರಂಟಿ ಟೀಕಾ ಟಿಪ್ಪಣಿಯನ್ನ ಮಾಡ್ತಾರೆ. ಆದ್ರೆ ನಮಗೆ ಹೆಮ್ಮೆ ಇದೆ, ಸಂತೋಷ ಇದೆ. ಇವತ್ತು ಹೆಂಗೆ ಬಂಗಾರಪ್ಪಾಜಿಯವ್ರನ್ನ ಇಡೀ ರಾಜ್ಯದ ರೈತರು 10 HP ಪುಕ್ಷಟೆ ಕರೆಂಟ್ ಅನ್ನ ಬಂಗಾರಪ್ಪಾಜಿಯವ್ರನ್ನ ಇವತ್ತು ಕೂಡ ನೆನ್ಪು ಮಾಡ್ಕೊಳ್ತಾರೆ. ಇವತ್ತು ಬಡವರ ಮನೆಯನ್ನು ಕೂಡ ಬೆಳಕಾಗ್ತಕ್ಕಂಥ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ, DK Shivakumar ಅವ್ರ ಸರ್ಕಾರ, ಮಕ್ಕಳು ಬಡವರು ಹೊರಗಡೆ ಓದಬಾರ್ದು, ಮನೆ ಒಳಗೆ ಬೆಳಕಲ್ಲಿ ಓದಬೇಕು ಅಂತೇಳಿ ಇವತ್ತು ಫ್ರೀ ಕರೆಂಟ್ ಅನ್ನ ಮನೆ ಮನೆಗೂ ಕೊಡ್ತಕ್ಕಂಥ ಹೆಮ್ಮೆ ಇವತ್ತು ನನಗಿದೆ.
ಅದಕ್ಕೆ ಗ್ಯಾರಂಟಿ ಯೋಜನೆ ಬಹಳ ಎಲ್ಲ ಕಡೆ ಹೋದಾಗ ನಾವು ಭಾಷಣ ಮಾಡ್ತೀನಿ. ನಂಜೇಗೌಡರೆ ಬಹಳ ಸಂತೋಷ, ಯಾಕಂದ್ರೆ 2000 ರೂಪಾಯಿ ಕೊಡೋದು, ಫ್ರೀ ಕರೆಂಟ್ ಕೊಡೋದು, ನಮ್ಮ ಹೆಣ್ಣು ಮಕ್ಕಳು ಬಸ್ಸಲ್ಲಿ ಓಡಾಡೋದು. ಯಾಕಂದ್ರೆ ಇದಕ್ಕೆ ಸೃಷ್ಟಿಕರ್ತರು ಯಾರು ಗೊತ್ತಾ? ಪ್ರಣಾಳಿಕೆ ಅಂತ ಇರ್ತದೆ. ಆ ಪ್ರಣಾಳಿಕೆಯಲ್ಲಿ ಒಂದು ಕಮಿಟಿ ಮಾಡಿರ್ತಾರೆ. ಆ ಕಮಿಟಿಗೆ ಅಧ್ಯಕ್ಷರು ಡಾಕ್ಟರ್ ಪರಮೇಶ್ವರ್ ಅವರು ಇದ್ರು. ಅದಕ್ಕೆ ಉಪಾಧ್ಯಕ್ಷರು ಇದೇ ಮಧು ಬಂಗಾರಪ್ಪ ಇದ್ದ ಅಂತ ಹೇಳಿ ಇವತ್ತು ನೆನಪು ಮಾಡ್ಲಿಕ್ಕೆ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೀಕಾ ಟಿಪ್ಪಣಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಏನು ಮಾತನ್ನ ಕೊಟ್ಟಿದ್ದೀವಿ ಅದು ನಡೆದು ಬೇರೆ ಬೇರೆ ಕಾರ್ಯಕ್ರಮನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ನಮಗೆ ವಿಶ್ವಾಸ ಇದೆ, ಜನರ ಪ್ರೀತಿ ವಿಶ್ವಾಸ ಇರ್ತದೆ, ಯಾವತ್ತೂ ಕೂಡ ಶಾಶ್ವತವಾಗಿರ್ತದೆ ಅಂತ ಹೇಳಿ ಸಾಕಷ್ಟು ಬದಲಾವಣೆಯನ್ನ ಮಾಡ್ತಾ ಇದೀವಿ. ನಾನು ಈ ಸತಿ ಇನ್ನೊಂದು ವಾರ ಇಲ್ಲ 10 ದಿವಸ, ಅನಿಲ್ ಅವರೇ, ಗೋವಿಂದರಾಜ್ ಅವರೇ ಮತ್ತೆ ನಂಜೇಗೌಡರು, ನೀವು ಯಾಕೆಂದ್ರೆ ಬಹಳ ಒತ್ತಡ ಹಾಕ್ತಾ ಇದ್ದೀರಿ. ಕ್ಲಾಸ್ ರೂಮ್ಸ್ ಬೇಕಾಗ್ತದೆ, ಯಾಕೆಂದ್ರೆ ಗಡಿ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಶಾಲೆಗಳನ್ನು ಉಳಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗುತ್ತೆ. ಅದು ನಮ್ಮ ಸರ್ಕಾರದಿಂದ ಮಾಡ್ತಕ್ಕಂಥ ಮೊದಲನೇ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ. ಅದ್ರ ಜೊತೆಗೆ ಈ ಏನು KPS ಅನ್ನ ಇದೇ ರೀತಿ ಸುಸಜ್ಜಿತವಾಗಿರ್ತಕ್ಕಂಥ ಶಾಲೆಗಳನ್ನ ಈ ಸತಿ Mister Janardhan, we are opening, we are giving, we are funding about 2500 crores for 500 Karnataka public schools in our state in next less than 10 days. I'm going to announce that. 500 schools just like this for our children. So we are going to spend about 2500 crores. ಅಂದ್ರೆ 500 ಶಾಲೆಗಳನ್ನ, ಮಕ್ಕಳ ನೀವೇನು ಓದ್ತಾ ಇದ್ದೀರಲ್ಲ ಈಗ, ಆ ಶಾಲೆಗಳನ್ನ, ಆ ಥರ 500 ಶಾಲೆಗಳನ್ನ ನಮ್ಮ ಸರ್ಕಾರದಿಂದ ನಾವು ಮಾಡ್ತಾ ಇದೀವಿ. ಯಾಕೆಂದ್ರೆ ಇಲ್ಲಿ ಹೆಂಗೆ ಸವಲತ್ತನ್ನು ಅವ್ರು ಕೊಟ್ಟಿದ್ದಾರೆ, ಅದೇ ರೀತಿ ನಮ್ಮ ಸರ್ಕಾರದಿಂದನೂ ಕೂಡ ಕೊಡಬೇಕು ಅಂತ ಹೇಳಿ ಅದಕ್ಕೆ 2,500 ಕೋಟಿಯನ್ನ ಅದಕ್ಕೆ ಸೆಪರೇಟ್ ಗ್ರಾಂಟ್ ಅನ್ನ ತಂದು ಅದಕ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಮಕ್ಕಳ ಕೇಳ್ಕೊಳ್ಳೋದು ಇಷ್ಟೇ, ಯಾಕೆಂದ್ರೆ ಅವರಲ್ಲೇ ಓದಿದಾಗ ಯಾವ ರೀತಿ ಇತ್ತೋ ಗೊತ್ತಿಲ್ಲ. ಇಷ್ಟೊಂದು ಕೋಟ್ಯಾಂತರ ರೂಪಾಯಿನ ನಿಮ್ಮ ಭವಿಷ್ಯಕ್ಕೋಸ್ಕರ ಏನು ಅವರು ಹಣವನ್ನ ಕೊಡ್ತಾ ಇದ್ದಾರೆ, ಸರ್ಕಾರಗಳು ಕಾರ್ಯಕ್ರಮಗಳನ್ನು ಕೊಡ್ತಾರೆ. ನಿಮ್ಮಿಂದ ಬೇಡೋದು ಇಷ್ಟೇ, ನಿಮ್ಮ ತಂದೆ ತಾಯಿ, ನಿಮ್ಮ ಗ್ರಾಮದವರು ಇರ್ಬೋದು, ನಿಮ್ಮ ಶಿಕ್ಷಕರು, ನಿಮ್ಮ ಟೀಚರ್ಸು, ಪ್ರಿನ್ಸಿಪಲ್, ನಿಮ್ಮ ಶಾಲೆ, ನೀವು ಚೆನ್ನಾಗಿ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಷ್ಟೇ. ನೀವು ಅದೊಂದು ಮಾಡಿದ್ರೆ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದು ಏನೋ ಒಂದು ಕೆಲಸವನ್ನು ಸೇವೆ ಮಾಡ್ತಕ್ಕಂಥ ಕೆಲಸ ನಮಗೇನು ಇವತ್ತು ಇದೆ, ಅದಕ್ಕೂ ಕೂಡ ಗೌರವ ಕೊಡ್ಬೇಕಂತ ಹೇಳಿದ್ರೆ ನೀವು ಚೆನ್ನಾಗಿ ಓದಬೇಕಾಗತ್ತೆ. ಬಡತನ ಇದೆ ಅಂತ ಹೇಳಿ ಏನ್ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಿರಿತನ ಎಲ್ಲಿದೆ ಅಂದ್ರೆ ಅದು ಶಿಕ್ಷಣದಲ್ಲಿದೆ. ನಿಮ್ಮ ಭವಿಷ್ಯ ಇದೆ. ನಿಮ್ಮ ಕಾಲ್ ಮೇಲೆ ನೀವು ನಿಂತಾಗ ಯಾರಿಗೂ ಹಿಂದೆ ನೋಡಿ ಹೆದರಬೇಕಾಗಿಲ್ಲ. ನಿಮ್ಮ ಭವಿಷ್ಯ ಅದು ಆಟೋಮೆಟಿಕ್ ಆಗಿ ಸೃಷ್ಟಿ ಆಗ್ತದೆ. ಚಾಲೆಂಜಿಂಗ್ ಆಗಿ ನೀವು ತಗೊಂಡಾಗ ಅದು ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಓಸಾಟ್ ಅವರಿಗೆ ಈಗ ಎಂ ಆಗಿರೋದ್ರಿಂದ, ಮೆನಿ ಸ್ಕೂಲ್ ಇರೋದ್ರಿಂದ, any time, any kind of help from our department, we are in the receiving end, we'll come to your doorstep. You don't have to come to our doorstep. ನಾವು ಯಾವತ್ತೂ ಕೂಡ ಅದಕ್ಕೆ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸಾವಿರಾರು ಕೋಟಿ ಇವತ್ತು ನನ್ನ ಇಲಾಖೆಗೆ ಇಂಥ ಒಂದು ಓಸಾಟ್ ಇರ್ಬೋದು, ಬೇರೆ ಬೇರೆ ಏನೋ ಸಹಕಾರ ಮಾಡ್ತಕ್ಕಂಥ ಕಂಪ್ನಿಗಳು ಕೂಡ ನಮಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ತಾವು ಮಾಡಿ ಇವತ್ತು ಒಂದು ವರ್ಷ ಆದ್ಮೇಲೆ ನೀವು ಬಂದು ನೋಡ್ತೀನಿ ಅಂತ ಹೇಳಿ ಬೇರೆ ಹೇಳಿದ್ದಾರೆ. ಗ್ರಾಮದವರು, ಗ್ರಾಮ ಪಂಚಾಯತಿಯವರು ಎಲ್ಲರೂ ಕೂಡ ನೀವು ಕಾಂಟ್ರಿಬ್ಯೂಷನ್ ಮಾಡಿದಿರಿ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸಕ್ಕೆ ನನ್ನ ಸಂಬಳದಲ್ಲಿ 5 ಲಕ್ಷ ನಾನು ಕೂಡ ನಿಮಗೆ, ನಾನು ನನ್ನ ಸಂಬಳ, ಯಾಕೆಂದರೆ ನೀವೆಲ್ಲ ಟ್ಯಾಕ್ಸ್ ಕಟ್ಟಿರೋದು ನನಗೆ ಸಂಬಳ ಬರ್ತದೆ, ಅದರಲ್ಲಿ 5 ಲಕ್ಷವನ್ನು ನಾನು ಸೋಮವಾರ ಇಲ್ಲ ಮಂಗಳವಾರ ಅಕೌಂಟಲ್ಲಿ ಕಳಿಸ್ತೀನಿ. ಯಾಕೆಂದರೆ ಅಕೌಂಟಲ್ಲಿ ಕಳಿಸೋದು ಭಾಳ ಮುಖ್ಯ, ಅದು ಪರ್ಮನೆಂಟ್ ಆಗಿರ್ತದೆ. ಅನ್ಅಕೌಂಟೆಂಟ್ ಆದರೆ ಹಾಕೋದೇ ಇಲ್ಲ ನೀವು. ಅದಕ್ಕೆ ಆಗಲಿ, ಒಳ್ಳೇದಾಗಲಿ. ಯಾಕೆಂದರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವತ್ತೂ ಕೂಡ ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದರೆ ಅದು 1 ರೂಪಾಯಿ ಇರ್ಬೋದು, 5 ಇರ್ಬೋದು, ಅದಕ್ಕೆಲ್ಲ ವ್ಯಾಲ್ಯೂ ಮಾಡೋಕ್ಕೆ ಹೋಗಬಾರ್ದು. ಇಂಥ ಒಂದು ಚಿಕ್ಕ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯವನ್ನು ಇವತ್ತು ನಂಜೇಗೌಡರು, ಯಾಕೆಂದರೆ ಬಿಡಲೇ ಇಲ್ಲ ನನಗೆ. ನಿನ್ನೆ ಗೋವಿಂದರಾಜ್ ಅವರು ಫೋನ್ ಮಾಡಿದರು, ಒಂದು 2 ತಿಂಗಳ 3 ತಿಂಗಳಿಂದ ಎಲ್ಲರೂ ಬಂದು ನಮ್ಮ ಮನೆಗೆ ಬಂದು, ಇಲ್ಲ ನೀವು ಬರಲೇಬೇಕು ಅಂತ ಹೇಳಿ. ನಾನು ಬರಂಗಿರಲಿಲ್ಲ, ಡೆಲ್ಲಿಯಲ್ಲಿದ್ದೆ. ಇವತ್ತು ಬೆಳಗ್ಗೆ 3:30ಗೆ ಎದ್ದು 5:30 6 ಗಂಟೆಗೆ ಪ್ಲೇನ್ ತಗೊಂಡು ಏರ್ಪೋರ್ಟಲ್ಲೇ ಸ್ನಾನ ಮಾಡಿದೆ. ಯಾಕೆಂದರೆ ಬೆಳಗ್ಗೆ ಸ್ನಾನ ಮಾಡೋಷ್ಟು ಟೈಮ್ ಆಗಲಿಲ್ಲ, ಎದ್ದಿದ್ದು ಲೇಟ್ ಆಯ್ತು. ಕೊನೆಗೆ ಏರ್ಪೋರ್ಟಲ್ಲೇ ಸ್ನಾನ ಮಾಡಿ ಇವತ್ತು ಬಂದಿರತಕ್ಕಂಥದ್ದು. ಇವತ್ತು ನಿಜವಾಗ್ಲೂ ನಂಜೇಗೌಡ, ನೀವು ಏನು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ನಮ್ಮ ಇಲಾಖೆಗೆ, ನಮ್ಮ ಸರ್ಕಾರಕ್ಕೆ ನೀವೆಲ್ಲರೂ ಕೂಡ ಉದಾಹರಣೆ, ನಮಗೆಲ್ಲ ಮಾರ್ಗದರ್ಶನವನ್ನು ಕೊಡಬೇಕಾಗ್ತದೆ. ಯಾಕೆಂದರೆ ನಮ್ಮ ದೇಶ ಒಳ್ಳೆ ರೀತಿಯಲ್ಲಿ ಸೃಷ್ಟಿಯಾಗಬೇಕು, ಒಳ್ಳೆ ದಿಕ್ಕಿಗೆ ಹೋಗ್ಬೇಕಂತ ಹೇಳಿದರೆ ಇಂಥ ಜನಪ್ರತಿನಿಧಿಗಳಿದ್ದಾಗ ಅದು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ, ಒಳ್ಳೆ ಇಲಾಖೆಗಳು ಕೂಡ ನಡೆಯುತ್ತೆ ಅನ್ನೋದಕ್ಕೆ ಉದಾಹರಣೆ ಇವತ್ತಿನ ಒಂದು ಕಾರ್ಯಕ್ರಮ ಅವರ ಅಧ್ಯಕ್ಷತೆಯಲ್ಲಿ ನಡೆಸ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಮಾತಾಡೋಕ್ಕೆ ಇನ್ನೂ ಆಸೆ ಇದೆ, ಆದರೆ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಯಾರು ಈ ಕಾರ್ಯಕ್ರಮಕ್ಕೆ ಅಂದರೆ ಈ ಶಾಲೆಗೆ ಯಾವ ಯಾವ ರೀತಿ ತಾವೆಲ್ಲರೂ ಕೂಡ ಸಹಕಾರವನ್ನು ನಿಸ್ವಾರ್ಥದಿಂದ ನೀವು ಮಾಡಿದ್ದೀರಿ ನೋಡ್ರಿ. ಎಲ್ಲರೂ ಇದ್ದಾರೆ, ಯಾರು ಆರ್ಮಿಯವರು ಇದ್ದಾರೆ, ರಿಟೈರ್ಡ್ ಏನೋ ಸಾಫ್ಟ್ವೇರ್ ಅವರಿದ್ದಾರೆ, ಎಲ್ಲ ಥರದ್ದು ಕೂಡ ಆ ಮನಸ್ಸುಗಳು ಒಂದಾದಾಗ ಏನು ಮಾಡ್ಬೋದು ಅಂದರೆ ಇಂಥ ಪವಿತ್ರವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಅದಕ್ಕೆ ಊರವ್ರಿಗೂ ನಾನು ಹೇಳ್ತೀನಿ, ನಾರಾಯಣ ಗುರುಗಳು ಹೇಳ್ತಾರೆ ಏನಂತ ಹೇಳಿದರೆ, ನಿಮ್ಮ ದೇವಸ್ಥಾನ ನಾನು ಚಿಕ್ಕದು ಮಾಡ್ರಿ, ಶಾಲೆ ನಾನು ದೊಡ್ಡದು ಮಾಡ್ರಿ ಅಂತ. ನಿಮ್ಮೂರಲ್ಲಿ ಏನಾದ್ರು ದೇವಸ್ಥಾನ ಇದ್ರೆ ಚಿಕ್ಕದಾಗೆ ಮಾಡ್ರಿ, ಇನ್ನೇನಾದ್ರು ಉಳಿದ್ರೆ ದುಡ್ಡು ಇನ್ನೊಂದು ಶಾಲೆನ ದೊಡ್ಡದಾಗಿ ಮಾಡ್ರಿ, ಅದು ನಮ್ಮ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಳ ಅದ್ಭುತವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಕ್ಕಳಿಗೆ ಈ ಒಳ್ಳೆ ಒಂದು ಶುಭವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ವೇದಿಕೆ ಮುಂಭಾಗದಲ್ಲಿ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ, ಗೋವಿಂದರಾಜ್ ಅವರಿಗೆ ಮತ್ತು ಅನಿಲ್ ಅವರಿಗೆ ಮತ್ತು ಜನಾರ್ದನ್ ಅವರು ಇರ್ಬೋದು ಮತ್ತು ನಮ್ಮ ಲಿಂಡಾ ಅವರಿಗೆ ಮತ್ತು ಅವರೆಲ್ಲ ಹೊಸ ಟೀಮ್ ಅವರಿಗೆ, ವಿಶೇಷವಾಗಿ ಸನ್ಮಾನ್ಯ ನಂಜೇಗೌಡರಿಗೆ ನನ್ನ ಗೌರವವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.